ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಏನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇವತ್ತು ಹೊಸ ಪಾಠ. ಇದಕ್ಕೆ ನಾವು ಸಿಲಬಲ್ಸ್ ಅಂತ ಹೇಳ್ತೀವಿ. ಏನು ಹೇಳ್ತೀವಿ? ಸಿಲಬಲ್ಸ್. ಸಿಲಬಲ್ಸ್. ಓಕೆ, ಸೊ ಈಗ ನೋಡಿ, ಸಿಲಬಲ್ ಅಂದರೆ ಸಿಲಬಲ್ ಯಾಕೆ, ಏನು ಸಿಲಬಲ್ ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಓಕೆ, ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ನಿಮಗೆ ಇಂಗ್ಲೀಷ್ ಓದಬೇಕು ಅಂತ ಹೇಳಿದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್. ಇದೇನಿಲ್ಲ, ನಿಮಗೆ ಆಲ್ರೆಡಿ ಗೊತ್ತಿರೋದೆ. ಕನ್ನಡದಲ್ಲಿ ನಾವು ಸಿಲಬಲ್ ಪ್ರಕಾರನೇ ಕನ್ನಡದಲ್ಲಿ ಓದೋದು, ಇಂಗ್ಲೀಷಲ್ಲೂ ಸಿಲಬಲ್ ಪ್ರಕಾರನೇ ಓದ್ತೀವಿ. ಓಕೆ, ಸಿಲಬಲಲ್ಲಿ ಈಗ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೊಂದು ಹಿಂಟ್ ಕೊಟ್ಟಿದ್ದೆ ಅನ್ಸುತ್ತೆ ಅಲ್ವಾ, ಸಿಲಬಲ್ ಮಾಡ್ತೀನಿ ಅಂತ ಹೇಳಿದ್ದೆ. ಸಿಲಬಲಲ್ಲಿ ನೋಡಿ, ಈಗ ರಾಷ್ಟ್ರಪತಿ, ರಾಷ್ಟ್ರಪತಿ ಅಂತ ಹೇಳಬೇಕಾದ್ರೆ ಅದರಲ್ಲಿ ರಾಷ್ಟ್ರಪತಿ, ರಾಷ್ಟ್ರಪತಿ ಎಷ್ಟು ಅಕ್ಷರಗಳಿದ್ದಾವೆ? 4 ಅಲ್ವಾ? ಅಂದ್ರೆ ಇದೊಂದು ರಾಷ್ಟ್ರಪತಿ, ರಾಷ್ಟ್ರಪತಿ. ಸೊ 1 2 3 4, ಇದು ಒತ್ತಕ್ಷರ ಇರ್ಬೋದು ಎರಡನೇದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCDನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಸೊ ಈ ಕ್ಲಾಸಲ್ಲಿ ನಾವು phonogram CI, phonogram AUG, ಹಾಂ, ER ಅರ್, ER ತಾನೇ ಅದು.
ಹಾಂ ಸರ್.
ಹಾಂ, ಓಕೆ ಓಕೆ.
ಹಾಂ, ಮರ್ತು ಬಿಡಬಾರ್ದು ER. ಅದಕ್ಕೆ ನಾನು ಫೋನೋಗ್ರಾಮ್ ಆದಮೇಲೆ ಇದು ಮಾಡಿರೋದು, ಯಾಕೆಂದರೆ ನಿಮಗೆ ಫೋನೋಗ್ರಾಮಲ್ಲಿ ಕೆಲವು ಕನ್ಫ್ಯೂಷನ್ಸ್ ಇಲ್ಲಿ ಕ್ಲಿಯರ್ ಆಗುತ್ತೆ. ನಾನು ಇಲ್ಲಿ ಹೇಳಿ ಇದನ್ನು ಹೇಳಿ ಮತ್ತೆ ಫೋನೋಗ್ರಾಮ್ ಮಾಡಿದ್ರೆ ಇನ್ನೂ ಕನ್ಫ್ಯೂಸ್ ಆಗುತ್ತೆ. ಸೊ ER ಬಂದಾಗ ಕೊನೆಯಲ್ಲಿ ER ಬಂದಾಗ ಏನು ಅರ್ ಅಂತ ಬರುತ್ತೆ ಅಲ್ವಾ? ನೀವು ಇನ್ನೊಂದು ಸಲ ನಾನು ಕ್ಲಾರಿಟಿ ತೋರಿಸ್ತೀನಿ ಬೇಕಾದರೆ. ಓಕೆ, ಸೊ ER ಬಂದಾಗ ಅರ್ ಅಂತ ಬರುತ್ತೆ, ಅದು ಕನ್ಫ್ಯೂಷನ್ ಇರಬಾರ್ದು. ಬಟ್ ಎ ಬಂದಾಗ ಫೋನೋಗ್ರಾಮ್ ಅಲ್ವಾ, ER IR IR ಆಗಿಲ್ಲಲ್ಲ, ER ಇಲ್ಲಿದೆ ನೋಡಿ. ER ಬಂದಾಗ ಏನು ಹೇಳಬೇಕು? ಅರ್ ಅಂತ ತಾನೇ ಇದೆ, right? ER er, water, paper, mother, father, better ಎಲ್ಲ ಅರ್ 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 ಇದೆ. ಸೊ ಹಾಗೆ butterfly, butter, butterfly.
Okay sir, okay okay, ಗೊತ್ತಾಯ್ತು.
Okay, ಈಗ ನಾನು ಎಲ್ಲಿ ಹೇಳ್ತಾ ಇದ್ದೆ? ಹಾಂ, Butterfly ಆಯ್ತಲ್ವಾ?
Butterfly.
ಬನಾನಾ. ಸಿ ಎಗೆ ಮೂರು ಥರ ಸೌಂಡ್ ಇದೆ ಇಲ್ಲಿ, ಬ ನ್ಯಾ ನ, ಬನಾನಾ. ಎ ಸೌಂಡು ನಿಮಗೆ ಮುಂದೆ ಗೊತ್ತಾಗುತ್ತೆ ಅದು ಎಲ್ಲಿ ಯಾವ ಥರ ಸೌಂಡ್ ಹೇಳಬೇಕು ಅಂತ, ಅರ್ಥ ಆಯ್ತಲ್ವಾ? ಈಗ 3 ಸಿಲಬಲ್ಸ್ ತಾನೇ ಇದು. ಹಾಂ, ಎಸ್, 3 ಸಿಲಬಲ್ಸ್. 3 ಸಿಲಬಲ್ಸ್ ಅಂದ್ರೇನು? ನಾವು ಒಂದು ಪದ ಹೇಳಿ ಮುಗಿಸ್ಬೇಕಾದ್ರೆ ಮೂರು ಚಪ್ಪಾಳೆ, ಮೂರು ಚಪ್ಪಾಳೆಯಲ್ಲಿ ಅದು ಮುಗಿಬೇಕು. ಬ ಟ ಫ್ಲೈ, ಬ ನ ನ, ಆಯಿತಾ? ಆಮೇಲೆ ಇದು ಕ್ಯಾಮರಾ, ಕ್ಯಾ ಮ ರ, ಸಿನಿಮಾ, ಸಿ ನ ಮ, ಕ್ಯೂಕಂಬರ್, ಕುಕುಂಬರ್ ಅಂತ ಹೇಳ್ತಾರೆ, ಬಟ್ ಇದು cucumber, Q cucumber, cucumber. Champion, champion, champion. Okay, ಇಲ್ಲಿ ನೋಡಿ ಎರಡು ಪಿ ಎನ್.
ಸರ್, ಮತ್ತೆ ತ್ರೀ ಸಿಲಬಲ್ಸ್ ಅಂದರೆ ತ್ರೀ ವವೆಲ್ ಸೌಂಡ್ ಇರ್ಬೇಕು ಸರ್. ಟೂ ಸಿಲಬಲ್ಸ್ ಅಂದರೆ ಟೂ ವವೆಲ್ ಸೌಂಡ್ ಇರಬೇಕು.
ಹಾಂ, ವೊವೆಲ್ ಸೌಂಡ್ಸ್ ಇರಬೇಕು. ವೊವೆಲ್ಲು ಎರಡಕ್ಕಿಂತ ಜಾಸ್ತಿ ಇರ್ಬೋದು. ಈಗ ಸ್ಪೀಚಲ್ಲಿ ಎರಡು ವೊವೆಲ್ ಇದೆ, ಬಟ್ ಒಂದು ಸಿಂಗಲ್ ಸಿಲೆಬಲ್ ಅದು. ಸ್ಪೀಚ್, ಥ್ರೂ ಅಲ್ಲಿ ಎರಡು ವೊವೆಲ್ ಇದೆ, ಬಟ್ ಸಿಂಗಲ್ ಸಿಲೆಬಲ್. ಬ್ರೀದ್, ಹಾಂ, ಸೌಂಡ್ ಮೇಲೆ ಡಿಪೆಂಡು, ವೊವೆಲ್ ಸೌಂಡ್ ಮೇಲೆ ಡಿಪೆಂಡು.
ಸೌಂಡ್ಸ್ ಮೇಲೆ ಡಿಪೆಂಡ್.
ಈಗ ಬ್ರೀದಲ್ಲಿ ಮೂರು ಸಿಲೆಬಲ್ ಇದೆ, ಸಾರಿ ಮೂರು ವೊವೆಲ್ಸ್ ಇದೆ. ಲಾಸ್ಟಲ್ಲಿ ಇ ಸೈಲೆಂಟ್ ಆಗಿರುತ್ತೆ, ಆಮೇಲೆ ಮಧ್ಯದಲ್ಲಿ ಇ ಎ ಇದೆ, ಅದನ್ನು ಇ ಎನ ನಾವು ಇ ಅಂತ ಹೇಳ್ತೀವಿ. ಹಾಗಾಗಿ breathe single syllable. Okay, so ಇಲ್ಲಿ ಕ್ಯೂಕಂಬರ್, ಇವೆಲ್ಲ ಚಾಂಪಿಯನ್. ಮಕ್ಕಳು ಒಂದು ಗಲಾಟೆ ಮಾಡ್ತವೆ.
ಇಲ್ಲಿ ನೋಡಿ, ಕನ್ನಡದಲ್ಲಿ ಎಷ್ಟು ಪದಗಳಿದೆ ಅಷ್ಟು ಸಿಲಬಲ್ ಇದೆ ಅಂತ ಅರ್ಥ. ಕನ್ನಡದಲ್ಲಿ ಪದಗಳು ಎಷ್ಟಿದ್ದಾವೆ ಅಷ್ಟು ಸಿಲಬಲ್ ಇದೆ ಅಂತ ಅರ್ಥ. ಅಲ್ಲ, ಪದಗಳಲ್ಲ, ಅಕ್ಷರಗಳು. ಇಲ್ಲೇ ನೋಡಿ, ಇಲ್ಲೆಷ್ಟು ಅಕ್ಷರ ಇದೆ? 3. ಇಲ್ಲೆಷ್ಟು ಅಕ್ಷರ ಇದೆ? ಅರ್ಧ ಅಕ್ಷರ ಬಿಟ್ಬಿಡಿ, ಅರ್ಧ ತಗೋಬಾರ್ದು. ಬ ಟ ರ್ ಫ್ಲೈ, ಬಟರ್ಫ್ಲೈ. ಇಲ್ಲಿ ಕ್ಯಾಮೆರಾ, ಸಿನೆಮಾ, ಕ್ಯೂಕಂಬರ್, ಚಾಂಪಿಯನ್, ಚಾಂಪಿಯನ್. ಓಕೆ, ಇಲ್ಲಿ ಎರಡು ವೊವೆಲ್ ಒಟ್ಟಿಗೆ ಬಂದಿದೆ, ಬಟ್ ಸಪ್ರೇಟಾಗಿ ಅದು ಈ ಸಪ್ರೇಟಾಗಿ ಹೇಳ್ತೀವಿ, ಓ ಸಪ್ರೇಟಾಗಿ ಹೇಳ್ತೀವಿ. ಚಾಂಪಿಯನ್, ಚಾಂಪಿಯನ್, ಈಯ ಈಯ ಬರುತ್ತಲ್ಲಿ. ಡೈರೆಕ್ಟರ್ ಅಥವಾ ಡಿರೆಕ್ಟರ್ ಅಂತ ಹೇಳ್ಬೋದು. ಡೈನಸಾರ್, ಡೈನೋಸಾರ್, ಡೈನಸಾರ್. ಅರ್ಧ ಅಕ್ಷರ ಬಿಟ್ಬಿಡಿ, ಅರ್ಧ ಅಕ್ಷರ ತಗೋಬೇಡಿ ಲೆಕ್ಕಕ್ಕೆ. ಗೊರಿಲ್ಲ, ಗೊರಿಲ್ಲ 3. ಹಾಸ್ಪಿ, ಒತ್ತಕ್ಷರನೂ ಲೆಕ್ಕಕ್ಕೆ ಬರಲ್ಲ ನಿಮಗೆ, ಒತ್ತಕ್ಷರ ಅದ್ರ ಕೆಳಗೇನೆ ಬರುತ್ತೆ. Hospital, hospital. Jupiter, Jupiter 3. Jupiter ಎಷ್ಟು? 3 ಸ್ವರಗಳು, 3 ಅಕ್ಷರಗಳು ಕಂಪ್ಲೀಟ್ ಆಗಿದ್ದಾವೆ. ಲಾ ಲಿ ಪಾಪ್. ಲಾಸ್ಟಿಗೆ ಕನ್ನಡದಲ್ಲಿ ಇನ್ನೊಂದು ಅಕ್ಷರ ಇದೆ ಅಂತ ಅನ್ಕೋಬೇಡಿ, ಇದು ಅರ್ಧ ಅಕ್ಷರ. ಪಾಪ್ ಅನ್ನೋದು ಅರ್ಧ ಅಕ್ಷರ ಅಲ್ಲ, ಸಾರಿ, ಪ ಅನ್ನೋದು ಅರ್ಧ ಅಕ್ಷರ. ಓಕೆ, ಇಲ್ಲಿ ಸಿನಿಮಾ ನೋಡಿ ಕಂಪ್ಲೀಟ್ ಆಗಿದೆ. ಸಿನಿಮಾ, ನೀವು ಚಪ್ಪಾಳೆ ತಟ್ಟಿದ್ರೆ ಸಾಕು, ಸಿನಿಮಾ. ನೆಕ್ಸ್ಟ್ ಇಲ್ಲಿ ಸ್ಟ್ರಾ, ಇಲ್ಲಿ ನೋಡಿ ಇಷ್ಟು ಪದ ಇದೆ ಇದರಲ್ಲಿ, ಇಷ್ಟು ಅಕ್ಷರಗಳಿದ್ದಾವೆ. 1 2 3 4 5 6 7 8 9 10. 10 ಅಕ್ಷರಗಳು, ಆದರೆ 3 SYLLABLE. ಯಾಕೆಂದರೆ 10 ಅಕ್ಷರಗಳನ್ನು ನೀವು 3 ಸೆಕೆಂಡಲ್ಲಿ ಹೇಳಿ ಮುಗಿಸ್ಬೋದು. ಸ್ಟ್ರಾಬೆರಿ, ಸ್ಟ್ರಾ ಬೇ ರಿ ಅಂದರೆ ಇಲ್ಲಿ ಸ ಟ ರ ಆ ಇಲ್ಲಿವರೆಗೆ ಒಂದು SYLLABLE. ಸ್ಟ್ರಾ ಒಂದೇ SYLLABLE ಅದು, ಸ್ಟ್ರಾ, ರೈಟ್? SYLLABLE ಒಂದೇ, ಅಕ್ಷರಗಳೆಷ್ಟು? 5 ಅಕ್ಷರಗಳು. ಸ್ಟ್ರಾ, ಸ್ಟ್ರಾ, ಬೇ ರಿ, ಸ್ಟ್ರಾಬೆರಿ. ಓಕೆ, ಸ್ಟ್ರಾಬೆರಿ. ಇಲ್ಲಿ ಡಬಲ್ ಡಬಲ್ ಆರ್ ಇರ್ಬೋದು, ಸ್ಟ್ರಾಬೆರಿ ಇಲ್ಲಿಗೆ ಹಾಕೊಂಡ್ರು ಆಗುತ್ತೆ. Strawberry, strawberry. ಹಾಗೆ ಇದನ್ನು ಅಷ್ಟೇ ನೋಡಿ, ಸ್ಕ್ರೂ ಡ್ರೈವರ್, ಸ್ಕ್ರೂ ಡ್ರೈವರ್. ಎಷ್ಟು ಅಕ್ಷರಗಳು? 1 2 3 4 5 6 7 8 9 10 11 ಅಕ್ಷರಗಳಿದೆ.
ಅಕ್ಷರಗಳು 11 ಇದ್ದಾವೆ, ಆದರೆ ನಿಮಗೆ ಸಿಲೆಬಲ್ಸ್ ಎಷ್ಟಿದೆ? ಮೂರೇ ಸಿಲೆಬಲ್. ಅದನ್ನು ಚಪ್ಪಾಳೆಯಲ್ಲಿ ಹೇಳಿ, ಕನ್ನಡದಲ್ಲಿ ನೋಡಿ, ಸ್ಕ್ರೂ ಡ್ರೈವರ್, ಸ್ಕ್ರೂ ಡ್ರೈವರ್, ಮೂರು ಸಲ ಚಪ್ಪಾಳೆ ತಟ್ಟುತ್ತೆ. ಇಲ್ಲಾಂದರೆ ನೀವು ಇಲ್ಲಿ ಇಟ್ಕೊಳ್ಳಿ, ಸ್ಕ್ರೂ ಡ್ರೈವರ್, ಮೂರು ಸಲ ಟಚ್ ಆಗುತ್ತೆ ಅಲ್ವಾ? ಸೊ ಇವೆಲ್ಲದು ನಿಮ್ಗೆ ಯಾವುದೇ ಈ ಪದಗಳನ್ನ ಉಚ್ಚಾರಣೆ ಮಾಡಿದ್ರೆ ಮೂರು ಸಲ ನಿಮ್ಮ ಗಡ್ಡ ನಿಮ್ಮ ಕೈಗೆ ಟಚ್ ಆಗುತ್ತೆ. ಈ ಥರ ಇಟ್ಕೊಂಡ್ರೆ ಸ್ಕ್ರೂ ಡ್ರೈವರ್, ಏನದು? ಸ್ಟ್ರಾಬೆರಿ. ಆಮೇಲೆ ನೋಡಿ, saxophone, saxophone, rectangle, tomorrow, umbrella, umbrella. ಕನ್ನಡದಲ್ಲಿ ನಾವು ಇಂಗ್ಲೀಷಲ್ಲಿ ನೋಡೋದಾದರೆ ಟುಮಾರೋ, ರೆಕ್ಟ್ಯಾಂಗಲ್, ಗಲ್. ಹಾಂ, ಆಮೇಲೆ ಕೊನೆಯಲ್ಲಿ ನೋಡಿ GLE. ಈಗ GLE, SLE, PLE, RLE, S TLE, GLE, SLE, PLE, RLE, RLE ಬರೋದಿಲ್ಲ, TLE. ಇವೆಲ್ಲ ಬಂದಾಗ ನಾವು ಅಲ್ಲಿ GL ಆದಮೇಲೆ ಇಲ್ಲಿ ಕೊನೆಯಲ್ಲಿ ಇ ಇದೆ. GL, ಈಗ ಗೂಗಲ್ ಅಂತಿದೆಯಲ್ವಾ? ಸೊ ಗೂಗಲ್ ಅಲ್ಲಿ ನಾವು ಒಂದು ಸ್ವರ ಸಣ್ಣದಾಗಿ ಹಾಕಬೇಕು, ಗೂಗಲ್, ಗೂಗಲ್. ಸೊ ಅಲ್ಲಿ 2 syllable, Google is a 2 syllable word. Google ಹೇಳ್ಬೇಕಾದ್ರೆ ನೀವು ಗೂಗಲ್, ಅಲ್ಲಿ A E I O U ಇಲ್ಲದೆ ಇರ್ಬೋದು, ಆ ಎ ಇ ಆ ಇಲ್ಲದೆ ಇರ್ಬೋದು, ಬಟ್ ಅಲ್ಲಿ ಅ ಅನ್ನೋ ಸೌಂಡ್ ಇದೆ, ಅ. ಸೊ ಅ ಅನ್ನೋ ಅದು ಸ್ವರನೇ, ಅ ಸಣ್ಣದು, ಗು ಗ ಲ್, ಗೂಗಲ್. ಓಕೆ, ಹಾಗೆ ಎ ಬ ಲ್, ಏಬಲ್, ಆ ಪ ಲ್, ಆಪಲ್, ಟ ಎ ಬ ಟೇಬಲ್, ಟೇಬಲ್. ಸೊ ಇಲ್ಲಿ ಸ್ವರ ಇರಬೇಕು ಅಂತಿಲ್ಲ, ಒಟ್ಟು ಸ್ವರ ಸೌಂಡ್ ಇದ್ದರೆ ಸಾಕು. ಲಾಸ್ಟಿಗೆ ನಿಮಗೆ ಗೂಗಲ್, ಫೇಬಲ್, ಏಬಲ್, ಟೇಬಲ್ ಅಂತ ಬಂದಾಗ ನಿಮಗೆ ಅಲ್ಲಿ ಸ್ವರ ಇರೋದಿಲ್ಲ. ಇಲ್ಲಿ GL ಮಧ್ಯದಲ್ಲಿ ಸ್ವರ ಇಲ್ಲ, GL ಮಧ್ಯದಲ್ಲಿ ಸ್ವರ ಇಲ್ಲ. ಆದರೂ ನಾವು ಅದನ್ನು ಕೊನೆಯಲ್ಲಿ, ಯಾಕೆಂದರೆ ಎಂಡ್, ಈಗ ಬರೀ GL ಅಂತ ಬರೆಯೋಕ್ಕಾಗಲ್ವಲ್ಲ, ಬರೀ GL ಅಂತ ಬರೆಯೋಕ್ಕಾಗಲ್ಲ, ಅದೇ ಒಂದು ರೂಲ್ ಇದೆ. ಸೊ ಅದು ನಾವು ಈ ಹಾಕಲೇಬೇಕು ಕೊನೆಗೆ. ಸೈಲೆಂಟ್ ಈ ಸೈಲೆಂಟ್ ಆಗಿರುತ್ತೆ, ಬಟ್ ಅದನ್ನು ನಾವು ಏನು ಹೇಳ್ತೀವಿ ಕೊನೆಯಲ್ಲಿ, GL ಕೊನೆಯಲ್ಲಿ ಬಂದಾಗ, ಗೂಗಲ್ ಅಂತ ಕೊನೆಯಲ್ಲಿ ಬಂದಾಗ, ಗಲ್ ಅಂತ ಕೊನೆಯಲ್ಲಿ ಬಂದಾಗ ಅಲ್ಲಿ ಸ್ವರ ಇರೋದಿಲ್ಲ, ಆದರೂ ಅದಕ್ಕೆ ನಾವು ಸ್ವರದ ಸೌಂಡ್ ಕೊಡ್ತೀವಿ. ಟೇಬಲ್, ನೀವು ಬಲ್ ಅಂತ ಹೇಳೋಕ್ಕಾಗೋದಿಲ್ಲ, ಒಂದು ಸ್ವರದ ಸೌಂಡ್ ಹೇಳ್ದಾನೆ ನೀವು ಬಲ್ ಅಂತ ಹೇಳೋಕ್ಕಾಗಲ್ಲ. ಟೇಬ್ಲ್ ಅಂತ ಹೇಳೋಕ್ಕಾಗುತ್ತಾ? No. Table, able, fable, stable, ಹಾಗಾಗಿ GLE, SLE, PLE, TLE, little, little, kettle, battle, throttle, bottle. So ಅಲ್ಲಿ ಅಲ್ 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 ಬರುತ್ತೆ. ಸಾರಿ, ಟಲ್ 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 ಅಂದ್ರೂ ಟಿ ಜೊತೆಗೆ ಸಣ್ಣದಾಗಿ ಅ ಅಂತ ಬರುತ್ತೆ. ಬಟ್ ಅಲ್ಲಿ ನಾವು ಸ್ವರ ಹಾಕೋದಿಲ್ಲ. ಬಾಟಲ್. ಓಕೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ TTLE ಇದೆ. TT ಆದಮೇಲೆ ನಾವು ಏನು ಹೇಳ್ತೀವಿ? ಟಲ್. ಟಲ್ಲನ್ನ ಸ್ವಲ್ಪ ಸಣ್ಣದು ಮಾಡಿ ಹೇಳಬೇಕು, ಬಾಟಲ್. ಓಕೆ, ಸೊ ಇಲ್ಲಿ TTLE ಇದೆ, TTLE ಇದೆ. ಅದನ್ನು ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ಮಧ್ಯದಲ್ಲಿ ಒಂದು ವೊವೆಲೇ ಇಲ್ಲ, ಆದರೂ ನಾವು ವೊವೆಲ್ಲು ಸೌಂಡ್ ಹೇಳಬೇಕಾದ್ರೆ ಸೌಂಡ್ ಹೇಳ್ತೀವಿ, ಬಾಟಲ್. ಸೊ ಇಲ್ಲಿ ನಾವು ಅ ಸೌಂಡ್ ಹಾಕ್ತೀವಿ, ಟಿ ಆದಮೇಲೆ ಅ ಸೌಂಡ್ ಹಾಕ್ತೀವಿ, ಅ ಬಾಟ್, ಅ ಬಾಟಲ್. ಸೊ ಹಾಗಾಗಿದ್ರೆ ಸ್ವರ ಇಲ್ಲದೇ ಇದ್ರೂ ಸಹ ಅಲ್ಲಿ ಸ್ವರದ ಶಬ್ದ ಇರೋದ್ರಿಂದ ಅದನ್ನೇ ಒಂದು SYLLABLE ಅಂತ ನಾವು ಕನ್ಸಿಡರ್ ಮಾಡಬೇಕು. ಈಗ ಅರ್ಥ ಆಯ್ತಾ ಎಲ್ರಿಗೂ? ಓಕೆ, ಹಾಗೆ ಇದು ನೋಡಿ, bulldozer, bulldozer, chocolate, chocolate, chimpanzee, chimpanzee. ಇಲ್ಲಿ ಐ ಇದೆ, ಇಲ್ಲಿ ಎ ಇದೆ, ಇಲ್ಲಿ ಡಬಲ್ ಇ ಇದೆ. ಬಟ್ ಡಬಲ್ ಇ ಇದ್ದರೂ ಒಂದೇ ಸೌಂಡ್ ಮಾಡೋದು, ಇ ಸೌಂಡ್ ಮಾಡುತ್ತದು. Elephant, elephant. Exercise, exercise. ಇಲ್ಲಿ ಕೊನೆಯಲ್ಲಿ ಇ ಇದೆ, ಸೈಲೆಂಟ್ ಅದು. ಕೊನೆಯಲ್ಲಿ ಈ ಲೆಕ್ಕಕ್ಕೆ ತಗೋಬಾರ್ದು ಅದು, ಯಾಕೆಂದರೆ ಸೈಲೆಂಟು, ಸೌಂಡ್ ಇಲ್ಲ ಅದರದ್ದು, ರೈಟ್? ಎನ್ಕರೇಜ್, ಎನ್ಕರೇಜ್. ಇಲ್ಲಿ ನೋಡಿ OU ಇದೆಯಲ್ವಾ, OU ಒಂದೇ ಸೌಂಡು, ಅ ಸೌಂಡು. ವೊವೆಲ್ ಎರಡಿದೆ, OU ಇದೆ, OUದು ಸೌಂಡ್ ಒಂದೇ, N, encourage, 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 encourage. Okay, ಗೊತ್ತಾಯ್ತಲ್ಲ? ರೈಟ್. ಈಗ ನೀವೇನು ಮಾಡಬೇಕು ಅಂದರೆ ಈ ವರ್ಡ್ಸನ್ನು ಬರ್ಕೊಳ್ಳಿ. ಈ ವರ್ಡ್ಸನ್ನು ಬರ್ಕೊಂಡು 3 ಸಿಲಬಲ್ಸ್ ಫಸ್ಟು, ಪರವಾಗಿಲ್ಲ, 3 ಸಿಲಬಲ್ಸೇ ಬರ್ಕೊಳ್ಳಿ. ಆಮೇಲೆ 2 ಸಿಲಬಲ್ಸ್ದು ಎಲ್ಲ ನಾನು ನಾಳೆ PDF ಕಳಿಸ್ತೀನಿ, ಆವಾಗ ಅದನ್ನು ನೋಡ್ಕೊಳ್ಳಿ. ಇದನ್ನು ಬರ್ಕೊಂಡು ಪ್ರೊನೌನ್ಸ್ ಮಾಡೋಕ್ಕೆ ನೋಡಿ. ಓಕೆ.